ನಮಸ್ಕಾರ ಸ್ನೇಹಿತರೆ, welcome back to my YouTube channel Meenashivu. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಧ್ಯಾನವನ್ನು ಮಾಡೋದ್ರಿಂದ ಸಾಕಷ್ಟು ಲಾಭಗಳಿದೆ ಅನ್ನುವಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತು. ಹಾಗಾಗಿನೇ ನಾವು ಧ್ಯಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು ಅನ್ನುವಂಥದ್ದು. ತುಂಬ ಜನ ತುಂಬ ವರ್ಷಗಳಿಂದ ಧ್ಯಾನವನ್ನು ಮಾಡ್ತಾ ಇರ್ತೀರ ಕೂಡ, ಅದರ ಸದುಪಯೋಗವನ್ನು ಕೂಡ ನೀವು ಪಡ್ಕೊಂಡಿರ್ತೀರ. ಈ ಧ್ಯಾನದ ಶಕ್ತಿ ಅನ್ನುವಂಥದ್ದು ಯಾವ ಥರ ಇದೆ ಅಂತ ಅಂದರೆ, ಇಡೀ ಪ್ರಪಂಚವನ್ನೇ ಗೆಲ್ಲುವಂಥ ಶಕ್ತಿಯನ್ನು ಪಡ್ಕೋಬೋದು ಅನ್ನುವಂಥದ್ದು ನಿಜ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ಏನೇ ಒಂದು ಸಾಧನೆ ಮಾಡಬೇಕು ಅಂತಂದರೆ, ನೀವು ಅಂದ್ಕೊಂಡಿರುವಂಥ ರೀತಿ ಬದುಕಬೇಕು ಅಂತಂದರೆ, ಈ ಸೊಸೈಟಿಯಲ್ಲಿ ನಿಮಗೆ ಉತ್ತಮವಾದಂಥ ಸ್ಥಾನಮಾನ ಸಿಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನುವಂಥದ್ದು ಸಾಕಷ್ಟು ಜನರ ಒಂದು ಕ್ವಶನ್ ಆಗಿರತ್ತೆ. ಇನ್ನೂ ಒಂದು ವಿಷಯ ಗೊತ್ತಿರಲಿ, ನಮ್ಮ ದೇಶ ಭಾರತ ದೇಶದಲ್ಲೇ ಈ ಧ್ಯಾನ ಅನ್ನುವಂಥದ್ದು ಹುಟ್ಕೊಂಡಿರುವಂಥದ್ದು. ಹಾಗಾಗಿನೇ ಬೇರೆ ಬೇರೆ ದೇಶದವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಇದರ ಸದುಪಯೋಗವನ್ನು ಪಡ್ಕೊಂಡ್ಬಿಟ್ಟು ತಮ್ಮ ದೇಶಕ್ಕೆ ಹೋಗ್ಬಿಟ್ಟು ಅದರ ಒಂದು ವ್ಯಾಲ್ಯೂವನ್ನು ತಿಳ್ಕೊಂಡಂಥ ವ್ಯಕ್ತಿಗಳು ತಮ್ಮಲ್ಲಿ ಒಂದು ಪ್ರಗತಿಯನ್ನು ಕಾಣ್ತಾ ಇದ್ದಾರೆ. ಬಟ್ ನಾವು ಇಲ್ಲೇ ಇರುವಂಥವರು ನಮ್ಮಲ್ಲೇ ಹುಟ್ಟಾಕಿರುವಂಥ ಈ ವಿದ್ಯೆಯನ್ನು, ಈ ಒಂದು ಜ್ಞಾನವನ್ನು ಪಡ್ಕೊಂಡ್ಬಿಟ್ಟು ನಾವು ಕೂಡ ಪ್ರಪಂಚವೇ ತಿರುಗಿ ನೋಡುವಂಥ ರೀತಿಯಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಇಂಥ ಒಂದು ಶಕ್ತಿಯನ್ನು ನಾವು ಹೇಗೆ ಸದುಪಯೋಗ ಪಡಿಸ್ಕೋಬೇಕು, ಅದನ್ನು ನಮ್ಮಲ್ಲಿ ಹೇಗೆ ಅಳವಡಿಕೆ ಮಾಡ್ಕೋಬೇಕು, ಧ್ಯಾನದಿಂದ ಬರುವಂಥ ಶಕ್ತಿಯನ್ನು ನಾವು ಹೇಗೆ ಕ್ರೋಢೀಕರಣ ಮಾಡ್ಕೋಬೇಕು, ಮಹನೀಯರು ನಮ್ಮ ದೇಶದಲ್ಲೇ ಇದ್ದಂಥ ಕೆಲವೊಂದಿಷ್ಟು ಮಹನೀಯರು ಅದನ್ನು ಹೇಗೆ ತಮ್ಮೊಳಗಡೆ ಕರಗತ ಮಾಡಿಕೊಂಡಿದ್ರು. ಫಾರ್ ಎಕ್ಸಾಂಪಲ್ ಆಗಿ ಸ್ವಾಮಿ ವಿವೇಕಾನಂದ ಅವರು ಇರ್ಬೋದು, ಪರಮಹಂಸರಿರ್ಬೋದು, ಸಿದ್ದೇಶ್ವರ ಸ್ವಾಮೀಜಿಗಳಾಗಿರ್ಬೋದು, ಶಿವಕುಮಾರ್ ಸ್ವಾಮೀಜಿಗಳಾಗಿರ್ಬೋದು, ಹೀಗೆ ಸಾಕಷ್ಟು ಜನ ಇದ್ದಾರೆ. ಈಗಲೂ ಕೂಡ ನಮ್ಮೆದುರಿಗೆ ಇರುವಂಥ ಮಹನೀಯರು ಕೂಡ ನಮಗೆ ಕಾಣಿಸ್ತಾನೆ ಇರ್ತಾರೆ ಪ್ರತಿನಿತ್ಯನೂ ಕೂಡ. ಸೊ ಅವರು ಮಾತನಾಡಿರುವಂಥ ಎಲ್ಲ ಒಂದು ವಾಕ್ಯನೂ ಕೂಡ ಪ್ರಸಿದ್ಧವಾಗಿರುವಂಥದ್ದೇ, ಅದು ವೇದ ವಾಕ್ಯವಾಗಿಯೇ ಹೊರಗೆ ಬರ್ತಾ ಇತ್ತು. ಅಷ್ಟೊಂದು ಜ್ಞಾನ ಅವರಿಗಿತ್ತು ಅನ್ನುವಂಥದ್ದು. ಹಾಗಾದರೆ ಇಂಥ ಒಂದು ಜ್ಞಾನವನ್ನು ಪಡೆಯುವಂಥ ಶಕ್ತಿ ಇರುವಂಥದ್ದು ಧ್ಯಾನದಿಂದ ಅಂತ. ಹಾಗಾದರೆ ಆ ಧ್ಯಾನವನ್ನು ಬರುವಂಥ ಶಕ್ತಿಯನ್ನು ಹೇಗೆ ನಾವು ಕ್ರೋಢೀಕರಣ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತ ಉಪಯುಕ್ತವಾಗಿದೆ. ಸೊ ಹಾಗಾಗಿ ಹಾಗೆಯೇ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಹೋಗಿ, ಹಾಗೆ ಬೆಲ್ ಬಟನನ್ನು ಕೂಡ ಒತ್ತೋದನ್ನು ಮರಿಬೇಡಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಹಾಗೆಯೇ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು.
ಧ್ಯಾನ ಅಂದರೆ ಏನು? ಎಲ್ರಿಗೂ ನಮಗೆ ಬರುವಂಥ ಕ್ವಶನ್, ಬಿಗಿನರ್ಸ್ಗಳಿಗೆ ಸಾಕಷ್ಟು ಕ್ವಶನ್ಸ್ ಬರುತ್ತೆ. ಧ್ಯಾನವನ್ನು ಮಾಡೋದು ಹೇಗೆ, ಧ್ಯಾನವನ್ನು ಮಾಡುವಾಗ ಯಾವ ರೀತಿಯಾದಂಥ ಪ್ರಾಬ್ಲಮ್ಸನ್ನು ನಾವು ಫೇಸ್ ಮಾಡ್ತಾ ಇರ್ತೀವಿ, ಅವನ್ನೆಲ್ಲವನ್ನು ಕೂಡ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ಥರ ಮಾಡಬೇಕು, ಏನೆಲ್ಲ ಮಾಡಬೇಕು ಪ್ರೊಸೆಸ್ ಅನ್ನುವಂಥದ್ದು ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ಇದೆ ಧ್ಯಾನಕ್ಕೆ ಸಂಬಂಧಪಟ್ಟಾಗೆ. ಸೊ ಪ್ಲೇಲಿಸ್ಟಲ್ಲಿ ಅದನ್ನು ಕೊಟ್ಟಿರ್ತೀನಿ, ಸೊ ನೋಡ್ಕೋಬೋದು ನೀವು. ಡೀಟೇಲ್ಸ್ ಆಗಿ ಎಲ್ಲದನ್ನು ಕೂಡ ಕೊಡ್ತಾ ಹೋಗಿದ್ದೀನಿ, ಸೊ ನೋಡ್ಕೊಳ್ಳಿ. ಇವಾಗ ನಾವು ಧ್ಯಾನದಿಂದ ಬಂದಂಥ ಶಕ್ತಿ, ಅಪಾರವಾಗಿರುವಂಥ ಶಕ್ತಿ ನಮಗೆ ಉತ್ಪತ್ತಿ ಆಗ್ತಾ ಇರತ್ತೆ. ಆ ಶಕ್ತಿಯನ್ನು ಹೇಗೆ ಸದುಪಯೋಗ ಪಡಿಸ್ಕೋಬೇಕು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನಿರಂತರವಾಗಿ ಒಬ್ಬ ವ್ಯಕ್ತಿ ಧ್ಯಾನವನ್ನು ಮಾಡ್ತಾ ಹೋದ ಅಂತ ಹೇಳಿದರೆ ಆತ ತನ್ನೊಳಗಡೆ ಒಂದು ಅದ್ಭುತವಾದ ಶಕ್ತಿಯನ್ನು ಪಡ್ಕೊಳ್ತಾ ಹೋಗ್ತಾನೆ. ಆತನ ಮೈಂಡ್ ತುಂಬ ಕ್ರಿಯೇಟಿವ್ ಆಗಿರತ್ತೆ. ಆತ ಏನೇ ಯೋಚನೆ ಮಾಡಿದರೂ ಕೂಡ ತುಂಬ ಸ್ಪೆಷಲ್ ಆಗಿ ಯೋಚನೆ ಮಾಡ್ತಾನೆ. ಇತರ ವ್ಯಕ್ತಿಗಳು ಯೋಚನೆ ಮಾಡುವಂಥ ರೀತಿಗಿಂತ ಭಿನ್ನವಾಗಿ ಆತ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟೇ ಅಲ್ಲ, ಆತನು ತೆಗೆದುಕೊಳ್ಳುವಂಥ ನಿರ್ಧಾರ ಕೂಡ ವಿಭಿನ್ನವಾಗಿರುತ್ತೆ. ಅದು ಸಾಮಾನ್ಯವಾಗಿ ಯಾರಿಗೂ ಕೂಡ ಅರ್ಥ ಆಗ್ತಿರಲ್ಲ. ಅವರು ಏನಾದರೂ ಒಂದು ಡಿಸಿಷನನ್ನು ತಗೊಂಡಾಗ ಬೇರೆಯವರಿಗೆ ಇದು ಹುಚ್ಚುತನ ಅನ್ನಿಸ್ತಿರತ್ತೆ, ಬಟ್ ಅದು ತುಂಬಾ ಶಕ್ತಿದಾಯಕವಾಗಿರುತ್ತೆ. ಅದನ್ನು ಯಾರಿಗೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇರೋದಿಲ್ಲ. ಹಾಗೆಯೇ ಆತ ಮುಂದೆ ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಮುಂದೆ ಹೋದಾಗ ಅದರಿಂದ ಏನೇ ಬಂದರೂ ಕೂಡ ಆತ ಹಿಂದಕ್ಕೆ ಸರಿಯೋದಿಲ್ಲ. ಆ ಕೆಲಸವನ್ನು ಮಾಡುವಲ್ಲಿ ಆತ ಯಶಸ್ವಿ ಆಗ್ತಾನೆ ಹೋಗ್ತಾನೆ. ಆತನನ್ನು ಸೋಲಿಸ್ಲಿಕ್ಕೆ ಯಾರಿಂದನೂ ಕೂಡ ಸಾಧ್ಯತೆ ಆಗಲ್ಲ. ಈ ಥರದ ಘಟನೆಗಳು ಸಾಕಷ್ಟು ಅವರ ಲೈಫಲ್ಲಿ ಬರ್ತಾನೆ ಇರತ್ತೆ, ಯಾರು ತಮ್ಮನ್ನು ಧ್ಯಾನದಲ್ಲಿ ಕರಗತ ಮಾಡ್ಕೊಂಡಿರ್ತಾರೋ ಅಂಥ ವ್ಯಕ್ತಿಗಳ ಮನಸ್ಥಿತಿಯಲ್ಲಿ. ಅಷ್ಟೇ ಅಲ್ಲ, ಆ ವ್ಯಕ್ತಿ ಎಲ್ಲೇ ಹೋದರೂ ಕೂಡ ಆತ ಒಂದು ಮಾತನಾಡ್ದ ಅಂತ ಹೇಳಿದರೆ ಆ ಮಾತಿನಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇರತ್ತೆ. ತುಂಬ ಜನರು, ಎಷ್ಟೋ ಮಹನೀಯರು ಒಂದೊಂದು ಭಾಷಣ ಮಾಡಿದಾಗಲೂ ಕೂಡ ತುಂಬ ಅದ್ಭುತ ಅಂತ ಅನಿಸಿರತ್ತೆ. ಆ ಮಾತುಗಳನ್ನು ಕೇಳ್ತಾ ಇದ್ರೆ ನಮ್ಮೊಳಗಡೆ ಕೇಳುಗರಿಗೆ ರೋಮಾಂಚನ ಅನ್ನಿಸ್ತಿರತ್ತೆ. ವಾವ್, ಎಂಥ ಅದ್ಭುತವಾದಂಥ ನಾಲೆಜ್ ಅಂತ ಅನ್ನಿಸ್ತಿರತ್ತೆ. ಆತನಲ್ಲಿ ಅಪಾರವಾದಂಥ ಜ್ಞಾನ ಇದೆ ಅನ್ನುವಂಥದ್ದು ಆತನ ಮಾತಿನಿಂದಲೇ ನಮಗೆ ಸಾಕಷ್ಟು ತಿಳಿತಾ ಹೋಗುತ್ತೆ. ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿ, ಯಾವುದೇ ಥರದ ಜ್ಞಾನವನ್ನು ಪಡೆದೇ ಇರುವಂಥ, ಧ್ಯಾನವನ್ನು ಮಾಡದೇ ಇರುವಂಥ ವ್ಯಕ್ತಿ ಅದೇ ಭಾಷಣವನ್ನು ಬೇರೆಲ್ಲೋ ಮಾಡಿದಾಗ ಅದಕ್ಕೆ ಒಂದು ತೂಕ ಅನ್ನುವಂಥದ್ದು ಇರೋದಿಲ್ಲ. ಸೊ ಹಾಗಾಗಿನೇ ಹೇಳುವಂಥದ್ದು, ಯಾವುದೇ ಒಂದು ಭಾಷಣ, ಯಾವುದೇ ಒಂದು ಮಾತು, ಅದರ ಹಿಂದೆ ಒಂದು ಅದ್ಭುತವಾದಂಥ ಶಕ್ತಿ ಇದ್ದರೆ ಮಾತ್ರ ಅದಕ್ಕೆ ತುಂಬಾ ವ್ಯಾಲ್ಯೂ ಅನ್ನುವಂಥದ್ದು. ಇದನ್ನೇ ಸ್ವಾಮಿ ವಿವೇಕಾನಂದವರು ಅವಾಗ ಹೇಳಿರುವಂಥದ್ದು, ಮಾತಿನಲ್ಲಿ ಏನಿದೆ, ಮಾತಿನ ಹಿಂದೆ ಶಕ್ತಿ ಇದ್ದರೆ ಮಾತ್ರ ಅದಕ್ಕೊಂದು ತೂಕ, ಅದಕ್ಕೊಂದು ಅರ್ಥ ಅನ್ನುವಂಥದ್ದು. ಹಾಗಾಗಿನೇ ಅವರು ಅಮೇರಿಕಾದಂಥ ದೇಶದಲ್ಲೂ ಕೂಡ ತಮ್ಮ ಭಾಷಣದ ಮುಖಾಂತರ ಸಾಕಷ್ಟು ಜನರ ಅಭಿಮಾನವನ್ನು ಗಳಿಸಿ ಇಡೀ ದೇಶವೇ ತಿರುಗಿ ನೋಡುವಂಥ ರೀತಿಯಲ್ಲಿ ಅವರ ಒಂದು ಮಾತು ಇತ್ತು ಅನ್ನುವಂಥದ್ದು.
ತುಂಬ ಜನರು ಈ ಥರದೇ ವ್ಯಕ್ತಿಗಳು ನಮಗೆ ಸಾಕಷ್ಟು ಜನ ಸಿಗ್ತಾರೆ ಪ್ರತಿನಿತ್ಯದೂ ಕೂಡ. ಇವಾಗಲೂ ಕೂಡ ನಮಗೆ ಎಲ್ಲೋ ನಾವು ಒಂದು ಕಡೆ ಹೋಗಿರ್ತೀವಿ, ಅಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ನಡೀತಾ ಇರುತ್ತೆ, ಆತ ಅಲ್ಲಿ ಒಂದು ವಿಷಯವನ್ನು ಮಂಡನೆ ಮಾಡ್ತಾ ಇರ್ತಾರೆ. ಆ ವಿಷಯವನ್ನು ನೋಡಿದಾಗ, ಆ ವಿಷಯವನ್ನು ಹೇಳುವಂಥ ರೀತಿಯನ್ನು ಕೇಳಿದಾಗ ಆ ಒಂದು ಕಾನ್ಸೆಪ್ಟ್ ಏನು ನೇರವಾಗಿ ನಮ್ಮ ಹಾರ್ಟ್ ಟಚ್ ಆಗ್ತಾ ಇರುತ್ತೆ. ಸೊ ನಾವು ಆವಾಗ ಅಂದ್ಕೊಳ್ತೀವಿ, ವಾವ್, ಎಂಥ ಭಾಷಣ, ಯಾವ ಥರ ಮಾತಾಡಿದ್ರು ಅವರು ಏನು ಅಂತ. ಈ ಮಾತಿನಲ್ಲಿ ಅದ್ಭುತವಾದಂಥ ಒಂದು ಶಕ್ತಿ ಅನ್ನುವಂಥದ್ದು ಹಿಂದೆ ಇರುವಂಥದ್ದು. ಮಾತಿನ ಹಿಂದೆ ಇರುವಂಥ ಶಕ್ತಿಯೇ ಅದಕ್ಕೆ ತುಂಬ ಪ್ರೇರಣೆಯನ್ನು ಕೊಡ್ತಾ ಇರುವಂಥದ್ದು. ಆತ ಯಾವುದೋ ಒಂದು ಜ್ಞಾನವನ್ನು ಪಡ್ಕೊಂಡಿದ್ದಾನೆ ಅಂತ, ಧ್ಯಾನದ ಮುಖಾಂತರವನ್ನೇ ಪಡ್ಕೋಬೇಕು ಅಂತ ಅಲ್ಲ, ಆತ ಸತತವಾದಂಥ ಯಾವುದೋ ಒಂದು ಪ್ರಯತ್ನವನ್ನು ಮಾಡಿಬಿಟ್ಟು ಅದರಿಂದ ಆ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಪಡ್ಕೊಂಡಿದ್ದಾನೆ ಅಂತ. ಸೊ ಹಾಗೇನೆ ನಾವು ಧ್ಯಾನವನ್ನು ಮಾಡೋದ್ರಿಂದನೂ ಕೂಡ, ಧ್ಯಾನವನ್ನು ನಿರಂತರವಾಗಿ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಇಂಥ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನಾವಿವತ್ತು ಟೆಕ್ನಾಲಜಿಯನ್ನು ಬಳಸ್ಕೊಂಡ್ಬಿಟ್ಟು ಸಾಕಷ್ಟು ಮುಂದೆ ಇದ್ದೀವಿ ಅಂತ ಅಂದ್ಕೊಳ್ತಾ ಇದ್ದೀವಿ. ಬಟ್ ಒಂದು 2 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರಿಗೆ ಯಾವುದೇ ಥರದ ಟೆಕ್ನಾಲಜಿ ಇರಲಿಲ್ಲ, ಯಾವುದೇ ಥರದ ಆವಿಷ್ಕಾರಗಳನ್ನು, ಈ ಥರದ ಆವಿಷ್ಕಾರಗಳನ್ನು ಮಾಡಬೇಕು ಅಂತ ಹೇಳಿದರೆ ಅವರು ತಮ್ಮ ಸ್ವಂತ ಬುದ್ಧಿವಂತಿಕೆಯಿಂದನೇ ಮಾಡಬೇಕಿತ್ತು. ಈಗ ನಮಗೆ ಏನಿದ್ರೂ ಕೂಡ, ಎಷ್ಟೇ ಟೆಕ್ನಾಲಜಿ ಮುಂದಿದ್ರು, ಎಷ್ಟೇ ಆವಿಷ್ಕಾರಗಳನ್ನು ಹುಟ್ಟಾಕ್ತಾ ಇದ್ರು, ಬೇರೆ ಬೇರೆ ಆಕಾಶಕಾಯಗಳಿಗೆ ನಾವು ಹೋಗ್ತಾ ಇದ್ರೂ ಕೂಡ ನಮ್ಮ ಮನಸ್ಸಿಗೆ, ನಮ್ಮ ಜೀವನದಲ್ಲಿ ಯಾವುದೇ ಥರದ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಎಲ್ರಿಗೂ ಕೂಡ ಒತ್ತಡ, ತುಂಬ ಅಂದರೆ ತುಂಬಾ ಒತ್ತಡವನ್ನು ಫೇಸ್ ಮಾಡ್ತಾ ಇದ್ದೀವಿ. ಬಟ್ ಹಿಂದಿನ ಕಾಲದ ಜನರು, ಪೂರ್ವಜರು ಯಾವಾಗಲೂ ಕೂಡ ಹೊಸ ಹೊಸ ಆವಿಷ್ಕಾರಗಳನ್ನು ಹುಟ್ಟಾಕ್ತಾ ಇದ್ದರು. ಅದು ತಮ್ಮ ಸ್ವಂತ ಅನುಭವದಿಂದ, ತಮ್ಮ ಸ್ವಂತ ಒಂದು ಯಾವುದೇ ಥರದ ಟೆಕ್ನಾಲಜಿಯನ್ನು ಬಳಸ್ಕೊಳ್ಳದೆ ತಾವೇ ಹುಟ್ಟಾಕ್ತಾ ಇದ್ರು. ಇದನ್ನೆಲ್ಲ ನಾವು ಒಂದೆರಡು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿದರೆ ನಮ್ಮ ಜನ್ರೇಷನ್ಗಿಂತ ಅವರೇ ಅತಿ ಬುದ್ಧಿವಂತರಿದ್ರು ಅಂತ. ಅಷ್ಟೇ ಅಲ್ಲ, ಅವರು ಯಾವಾಗಲೂ ಕೂಡ ಶಾಂತಿ ನೆಮ್ಮದಿಯಿಂದ ಇರ್ತಾಯಿದ್ರು, ಸೌಹಾರ್ದತೆಯಿಂದ ಇರ್ತಾಯಿದ್ರು. ಇದಕ್ಕೆ ಮೂಲ ಕಾರಣ ಅಂದರೆ ಅವರು ಧ್ಯಾನ ಸ್ಥಿತಿಯಲ್ಲಿ ಸಾಕಷ್ಟು ತಮ್ಮನ್ನು ತಾವು ತೊಡಗಿಸ್ಕೊತಾ ಇದ್ರು. ತುಂಬ ಜನರು, ಮಹರ್ಷಿಯರು ನಮ್ಮ ದೇಶದಲ್ಲಿರುವಂಥ ಸಂಸ್ಕೃತಿ, ಕಲೆ, ಸಾಹಿತ್ಯವನ್ನು ಇಂದಿಗೂ ಕೂಡ ಬೆಳಗ್ತಾ ಇದೆ, ಇಂದಿಗೂ ಕೂಡ ಭಾರತದಲ್ಲಿ ಅದು ಜೀವಂತವಾಗಿದೆ ಅಂತ ಹೇಳಿದರೆ ಆಗಿನ ನಮ್ಮ ಪೂರ್ವಜರು ನಮಗೆ ಕೊಟ್ಟಂಥ ಬಳುವಳಿ ಅಂತ ಹೇಳ್ಬೋದು. ಇದೆಲ್ಲದೂ ಕೂಡ ಸುಮ್ಮನೆ ಆಗಿರುವಂಥದ್ದಲ್ಲ. ಇವರು ತಮ್ಮಲ್ಲಿರುವಂಥ ಶಕ್ತಿಯನ್ನು ಕಾಸ್ಮಿಕ್ ಎನರ್ಜಿಯ ಜೊತೆಗೆ ವಿಲೀನಗೊಳಿಸ್ಲಿಕ್ಕೋಸ್ಕರ ಧ್ಯಾನದ ಒಂದು ಮಾರ್ಗವನ್ನು ಅಳವಡಿಕೆ ಮಾಡಿಕೊಂಡಿದ್ರು ಅಂತ. ಹಾಗಾಗಿನೇ ಬೇರೆ ದೇಶ ವಿದೇಶದವರು ಕೂಡ ಇದನ್ನು ಅರ್ಥಕೊಂಡ್ಬಿಟ್ಟು ಇದನ್ನು ತಮ್ಮಲ್ಲೂ ಕೂಡ ಅಳವಡಿಕೆ ಮಾಡ್ಕೋಬೇಕು ಅಂತ ಹೇಳಿ ಇಂದಿಗೂ ಕೂಡ ಭಾರತಕ್ಕೆ ಬಂದುಬಿಟ್ಟು ಈ ಒಂದು ಧ್ಯಾನ ನಮ್ಮಲ್ಲಿರುವಂಥ ಆಧ್ಯಾತ್ಮವನ್ನು ತಮ್ಮತ್ತ ಒಯ್ತಾ ಇದ್ದಾರೆ. ಸೊ ಇದನ್ನು ನಾವು ಕೂಡ ಎಚ್ಚೆತ್ಕೊಂಡ್ಬಿಟ್ಟು ಅದನ್ನು ನಮ್ಮಲ್ಲಿನೂ ಕೂಡ ಕರಗತ ಮಾಡಿಕೊಂಡು ನಮ್ಮೊಳಗಡೆ ಇರುವಂಥ ಶಕ್ತಿಯನ್ನು ಕಾಸ್ಮಿಕ್ ಎನರ್ಜಿ ಜೊತೆ ಜೋಡಣೆ ಮಾಡ್ಕೊಂಡ್ವಿ ಅಂತ ಅಂದರೆ ಪ್ರಪಂಚವೇ ತಿರುಗಿ ನೋಡುವಂತೆ, ಪ್ರಪಂಚವನ್ನೇ ಗೆಲ್ಲುವಂಥ ಶಕ್ತಿಯನ್ನು ನಾವು ಕೂಡ ಪಡ್ಕೋಬೋದು ಅಂತ. ಹಾಗಾದರೆ ಯಾವ ರೀತಿ ಮಾಡೋದು? ಈ ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ಬ್ರಹ್ಮಾಂಡದಲ್ಲಿರುವಂಥ ಒಂದು ಎನರ್ಜಿಯನ್ನು ನಮ್ಮೊಳಗಡೆ ವಿಲೀನ ಮಾಡ್ಕೋಬೇಕು ಅಂತಂದರೆ ನಿರಂತರವಾಗಿ ನಾವೇನೆಲ್ಲ ಮಾಡಬೇಕಾಗತ್ತೆ ಅನ್ನುವಂಥ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ಪ್ರತಿನಿತ್ಯ 2 ಟೈಮ್ ಆದರೂ ನೀವು ಧ್ಯಾನದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು. ಬೆಳಗ್ಗೆ ಮತ್ತು ಸಂಜೆ. ಬೆಳಗಿನ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ ಆದರೆ ಇನ್ನೂ ಉತ್ತಮ. ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನವನ್ನು ಮಾಡೋದ್ರಿಂದ ಆಗ ಕಾಸ್ಮಿಕ್ ಎನರ್ಜಿಯ ಜೊತೆಗೆ ನೀವು ಆದಷ್ಟು ಬೇಗ ಕನೆಕ್ಟ್ ಆಗ್ತೀರಾ. ಬ್ರಹ್ಮಾಂಡದ ಜೊತೆ ನೀವು ಬೇಗನೆ ಕನೆಕ್ಟ್ ಆಗ್ತೀರಾ. ಬ್ರಹ್ಮಾಂಡದ ಜೊತೆ ನೀವು ಬೇಗನೆ ಕನೆಕ್ಟ್ ಆದ್ರಿ ಅಂತ ಹೇಳಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅನ್ನುವಂಥದ್ದು. ಹಾಗೆಯೇ ಕಾಸ್ಮಿಕ್ ಎನರ್ಜಿ ಜೊತೆಗೆ ನಿಮ್ಮ ಒಂದು ಶಕ್ತಿ ಕೂಡ ಸೇರ್ಕೊಂಡ್ಬಿಟ್ಟು ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಇಡೀ ದಿನ ನೀವು ಮಾಡುವಂಥ ಕೆಲಸದಲ್ಲಿ ಆ ಎನರ್ಜಿ ಅನ್ನುವಂಥದ್ದು ಪಾಸಿಟಿವ್ ಆದಂಥ ರೀತಿಯಲ್ಲಿ ನಿಮ್ಮೊಳಗಡೆ ಇದ್ಬಿಟ್ಟು ಏನೇ ಕೆಲಸ ಮಾಡಿದರೂ ಕೂಡ ಅದು ಸಕ್ಸಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಹೇಳುವಂಥದ್ದು, ಧ್ಯಾನವನ್ನು ಪ್ರತಿನಿತ್ಯನೂ ಕೂಡ 2 ಟೈಮ್ ಆದರೂ ಕೂಡ ಮಾಡಬೇಕು, ಬೆಳಗ್ಗೆ ಮತ್ತು ಸಂಜೆ ಸಮಯ. ಬೆಳಗಿನ ಸಮಯದಲ್ಲಿ ಅತ್ಯಂತ ಸೂಕ್ತವಾದಂಥ ಸಮಯ ಬ್ರಾಹ್ಮಿ ಮುಹೂರ್ತ. ಇನ್ನು ಸಂಜೆಯ ಸಮಯ ಗೋಧೂಳಿ ಸಮಯ. ಆ ಸಮಯದಲ್ಲೂ ಕೂಡ ಅಷ್ಟೇ, ಆ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರ ಆಗತ್ತೆ ಅನ್ನುವಂಥದ್ದು, ಹಾಗೆ ಅಶ್ವಿನಿ ದೇವತೆಗಳ ಸಂಚಾರ ಆಗತ್ತೆ ಅನ್ನುವಂಥದ್ದು. ನೀವು ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡ್ಬಿಟ್ಟು ಮುಸ್ಸಂಜೆ ಸಮಯದಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ರಿ ಅಂತಂದರೆ ಅಶ್ವಿನಿ ದೇವತೆಗಳು ಈ ಒಂದು ಭೂಮಿಯ ಮೇಲೆ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಲಕ್ಷ್ಮೀ ದೇವಿಯ ಆಹ್ವಾನನೂ ಕೂಡ ಆಗ್ತಾ ಇರುತ್ತೆ. ಹಾಗಾಗಿನೇ ನಮ್ಮ ಪೂರ್ವಜರು ಯಾವಾಗಲೂ ಕೂಡ ಹೇಳ್ತಾ ಇರುವಂಥದ್ದು, ಸಂಜೆ ಸಮಯದಲ್ಲಿ ಕಸವನ್ನು ಹೊಡೆದ್ಬಿಟ್ಟು ನೀರನ್ನು ಹಾಕಿ ದೀಪವನ್ನು ಹಚ್ಚಿ ಅಗರಬತ್ತಿಯನ್ನು ಬೆಳಗಬೇಕು ಅನ್ನುವಂಥದ್ದು. ಸೊ ಇದನ್ನು ಮಾಡುವಂಥ ಉದ್ದೇಶ ಅಶ್ವಿನಿ ದೇವತೆಗಳ ಸಂಚಾರ ಆಗ್ತಾ ಇರತ್ತೆ, ಲಕ್ಷ್ಮೀ ದೇವಿ ಮನೆಗೆ ಬರ್ತಾಳೆ ಅಂತ ಅನ್ನುವಂಥದ್ದು. ಈ ಸಮಯದಲ್ಲಿ ನೀವು ಧ್ಯಾನದಲ್ಲಿ ಏನಾದರೂ ತೊಡಗಿದ್ರಿ ಅಂತ ಹೇಳಿದ್ರೆ ನಿಮ್ಮ ಒಂದು ಕಾಸ್ಮಿಕ್ ಎನರ್ಜಿಯ ಜೊತೆಗೆ ನೀವು ಕನೆಕ್ಟ್ ಆಗ್ತೀರಾ ಅಂತ. ಹಾಗೆ ಅಶ್ವಿನಿ ದೇವತೆಗಳು ನೀವೇನನ್ನ ಕೇಳ್ಕೊಳ್ತೀರೋ ಆಗ ಆ ಸಮಯಕ್ಕೆ ಅವರು ತಥಾಸ್ತು ಅನ್ನುವಂಥದ್ದು, ಲಕ್ಷ್ಮಿಯ ಆಹ್ವಾನ ಆಗತ್ತೆ ಅನ್ನುವಂಥದ್ದು. ಗೋಧೂಳಿ ಸಮಯ ಅಂತ ಹೇಳ್ತಾರೆ. ತುಂಬ ಅಂದರೆ ಪ್ರಶಸ್ತವಾದಂಥ ಸಮಯ ಇದಾಗಿರುತ್ತೆ. ಸೊ ಹಾಗಾಗಿ ನೀವು ಆ ಸಮಯದಲ್ಲಿ ಧ್ಯಾನವನ್ನು ಮಾಡ್ಬೋದು. ಇದು ಧ್ಯಾನದ ಮುಖಾಂತರ ನೀವು ಶಕ್ತಿಯನ್ನು ಪಡೆಯುವಂಥ ಮಾರ್ಗ ಆಗಿದ್ರೆ, ಈ ಸಮಯದಲ್ಲಿ ಮತ್ಯಾವ ಕೆಲಸಗಳನ್ನು ಮಾಡಿದರೆ ನೀವು ಶಕ್ತಿಯನ್ನು ಪಡ್ಕೋಬೋದು, ಜ್ಞಾನದ ಒಂದು ಶಕ್ತಿಯನ್ನು ಪಡ್ಕೋಬೋದು ಅಂತ ಹೇಳಿದರೆ, ಈ ಸಮಯದಲ್ಲಿ ನೀವು ಸಂಗೀತವನ್ನು ಹೇಳುವಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ಪುರಾಣಗಳನ್ನು ಹೇಳುವಂಥದ್ದು, ಓದುವಂಥದ್ದಾಗಿರ್ಬೋದು, ಅದನ್ನು ಜೋರಾಗಿ ಪಠನೆ ಮಾಡುವಂಥದ್ದಾಗಿರ್ಬೋದು, ಹೇಳುವಂಥದ್ದಾಗಿರ್ಬೋದು, ಶ್ಲೋಕಗಳನ್ನು ಹೇಳುವಂಥದ್ದಾಗಿರ್ಬೋದು, ಇನ್ನು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡುವಂಥದ್ದಾಗಿರ್ಬೋದು, ಓದಿಸುವಂಥದ್ದಾಗಿರ್ಬೋದು. ಇಂಥ ಸಮಯದಲ್ಲಿ ನೀವು ಆದಷ್ಟು ಮಾಡಿದ್ರಿ ಅಂದರೆ ಜ್ಞಾನವನ್ನು ಸಿದ್ಧಿ ಪಡೀಲಿಕ್ಕೋಸ್ಕರ ಯಾವುದೇ ಕ್ಷೇತ್ರ ಆಗಿರ್ಬೋದು, ಯಾವ ಕ್ಷೇತ್ರದಲ್ಲಿ ನಿಮಗೆ ಜ್ಞಾನ ಬೇಕಾಗಿರುತ್ತಲ್ವ ಆ ಕ್ಷೇತ್ರದ ಒಂದು ಜ್ಞಾನವನ್ನು ಪಡೀಲಿಕ್ಕೆ ಈ ಸಮಯವನ್ನು ನಾವು ಸೂಕ್ತವಾಗಿ ಚಾಯ್ಸ್ ಮಾಡ್ಕೋಬೇಕು. ಧ್ಯಾನ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಅರ್ಧ ತಾಸು 1 ಗಂಟೆನೂ ಕೂತ್ಕೊಳ್ಳೋದಲ್ಲ.
ಅದರ ಬದಲಾಗಿ ನೀವು ಯಾವ ಕೆಲಸದಲ್ಲಿ, ಯಾವ ಕ್ಷೇತ್ರದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಒಳ್ಳೆಯ ಜ್ಞಾನವನ್ನು ಪಡಿಬೇಕು ಅಂತ ಹೇಳಿ ನಿಮ್ಮನ್ನು ನೀವು ಅಲ್ಲಿ ಕರಗತ ಮಾಡ್ಕೊಳ್ತಿರೋ ಇದು ಒಂದು ರೀತಿಯ ಧ್ಯಾನವೇ. ಧ್ಯಾನ ಅಂತ ಹೇಳಿದ್ರೆ ಯಾವುದೇ ಚಿಂತೆ ಇಲ್ಲದೆ ಯಾವುದೋ ಒಂದು ಕಾರ್ಯದಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದು ಅಂತ ಇನ್ನೊಂದು ಅರ್ಥದಲ್ಲಿ ಹೇಳ್ಬೋದು. ಹಾಗಾದರೆ ನೀವು ಯಾವ ಕ್ಷೇತ್ರ ಆಗಿರ್ಬೋದು, ಈಜೋದು ಮಾಡ್ತೀರಾ, ಸಂಗೀತವನ್ನು ಹೇಳ್ತೀರಾ, ಅಥವಾ ತಬಲಾ ಬಾರಿಸ್ತೀರಾ, ಅಥವಾ ನಾಟ್ಯ ಮಾಡ್ತೀರಾ, ಅಥವಾ ನೀವು ಓದೋದ್ರಲ್ಲಿದ್ದೀರಾ, ಡ್ರಾಯಿಂಗಲ್ಲಿದ್ದೀರಾ, ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಆಗಿರ್ಬೋದು, ನೀವೇನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಸೂಕ್ತವಾದಂಥ ಸಮಯ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಜೆ ಸಮಯವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೀವು ಸಂಪೂರ್ಣವಾಗಿ ನಿಮ್ಮನ್ನು ನೀವು ಕರಗತ ಮಾಡಿಕೊಂಡು ನಿಮ್ಮನ್ನು ನೀವು ಅದರಲ್ಲಿ ತೊಡಗಿಸ್ಕೊಂಡ್ರಿ ಅಂತ ಹೇಳಿದರೆ ಅದ್ಭುತವಾದಂಥ ಸಾಧನೆಯನ್ನು ಕಡಿಮೆ ಸಮಯದಲ್ಲಿನೇ ಅದರ ಒಂದು ರಿಸಲ್ಟನ್ನು ಕೂಡ ನೋಡಲಿಕ್ಕೆ ಸಾಧ್ಯತೆ ಇದೆ. ಸೊ ನೀವಿಲ್ಲಿ ನಿಮ್ಮ ಮನೆಯಲ್ಲಿ ನೀವು ಮಾಡೋಕ್ಕಾಗದೇ ಇರುವಂಥ ಎಷ್ಟೋ ಕೆಲಸಗಳನ್ನು ನಿಮ್ಮ ಮಕ್ಕಳ ಕಡೆಯಿಂದ ಮಾಡಿಸ್ಬೇಕು ಅನ್ನುವಂಥ ಅಭಿಲಾಷೆ ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಕೂಡ ಇರುತ್ತೆ. ಆ ಮಕ್ಕಳಿಗೆ ಇವತ್ತಿಂದನೇ ಈ ಒಂದಿಷ್ಟು ಕೆಲಸಗಳನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆ ಸಮಯದಲ್ಲಿ ಅವ್ರಿಗೆ ಏನೆಲ್ಲ ಕೆಲಸಗಳನ್ನು ಮಾಡಿಸ್ಬೇಕಲ್ವ, ಯಾವುದರಲ್ಲಿ ಅವರನ್ನು ತೊಡಗಿಸ್ಬೇಕಲ್ವ ಅಂಥ ಒಂದು ಸಮಯವನ್ನು ಸೂಕ್ತವಾಗಿ ಆಯ್ಕೆ ಮಾಡಿ ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆಯೋ ಸೊ ಅದನ್ನು ಗುರುತು ಹಿಡಿದು ಅವರನ್ನು ಆ ಕ್ಷೇತ್ರದಲ್ಲಿ ಉತ್ತಮವಾಗಿ ಬೆಳೆಯುವಂತೆ ಮಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಪಾಲಕರದಾಗಿರುತ್ತೆ. ಸೊ ನೀವಿದನ್ನು ಗಮನಿಸಿ ನಿಮ್ಮಲ್ಲೂ ಕೂಡ ಏನಾದರೂ ಬದಲಾವಣೆ ಆಗಬೇಕು ಅಂತಿದ್ರೆ ಅಥವಾ ನಿಮ್ಮದೇನೋ ಒಂದು ಬಯಕೆ, ನಿಮ್ಮದೇನೋ ಒಂದು ಬೇಡಿಕೆ ಅದು ಈಡೇರಬೇಕು ಅಂತಿದ್ರೆ ಈ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಎರಡೂ ಸಮಯದಲ್ಲೂ ಕೂಡ ಧ್ಯಾನ ಸ್ಥಿತಿಯಲ್ಲಿ ಇದ್ಬಿಟ್ಟು ನಿಮ್ಮ ಒಂದು ಬಯಕೆ, ನಿಮ್ಮ ಒಂದು ವಿಶ್ ಏನಿರುತ್ತಲ್ಲ ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಖಂಡಿತ ನೆರವೇರ್ತಾ ಹೋಗುತ್ತೆ. ಅದು ಯಾವುದೇ ವಿಷಯ ಆಗಿರ್ಬೋದು, ಎಲ್ಲ ವಿಷಯಕ್ಕೂ ಕೂಡ ಅಷ್ಟೇ ಹೇಳ್ತಾ ಇರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಇದೊಂದೇ ವಿಷಯ ಅಂತ ಅಲ್ಲ, ನಿಮಗೆ ಯಾವ ವಿಷಯ ಬೇಕಲ್ವಾ ಅದು. ಮನುಷ್ಯನ ಬಯಕೆಗಳು ನೂರಾರಿರುತ್ತೆ. ಸೊ ಯಾವ ಬಯಕೆ ಆಗಿದ್ರೂ ಸರಿ ಆ ಬಯಕೆ ಈಡೇರಬೇಕು ಅಂತಂದರೆ ಮಾರ್ನಿಂಗ್ ಮತ್ತು ಸಂಜೆ ಎರಡೂ ಸಮಯದಲ್ಲೂ ಕೂಡ ನೀವೇನು ಮಾಡಬೇಕು, ಮ್ಯಾನಿಫೆಸ್ಟೇಷನನ್ನು ಧ್ಯಾನದ ಮುಖಾಂತರ ಮಾಡ್ತಾ ಹೋಗಿ ಆ ಅದ್ಭುತವಾದಂಥ ಶಕ್ತಿ, ಕಾಸ್ಮಿಕ್ ಎನರ್ಜಿ ನಿಮ್ಮೊಂದಿಗೆ ವಿಲೀನವಾಗಿಬಿಟ್ಟು ನೀವೇನು ಅಂದ್ಕೊಂಡಿದ್ರೋ ಅದೆಲ್ಲದೂ ಕೂಡ ಕೆಲವೇ ದಿನಗಳಲ್ಲಿ ನೆರವೇರ್ತಾ ಹೋಗುತ್ತೆ. ಆಗ ನಿಮಗೆ ಅದರ ಒಂದು ಶಕ್ತಿ ಅನ್ನುವಂಥದ್ದು ಯಾವ ರೀತಿ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ಸಾಕಷ್ಟು ಜನ ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ಬಿಟ್ಟು ತುಂಬಾ ಅಂದರೆ ತುಂಬಾ ಸಕ್ಸಸ್ಸನ್ನು ಕಂಡಿದ್ದಾರೆ. ಸೊ ಇಂಥ ಒಂದು ಅದ್ಭುತವಾದ ಶಕ್ತಿಯನ್ನು ನೀವು ಕೂಡ ಪಡ್ಕೊಂಡ್ಬಿಟ್ಟು ನಿಮ್ಮ ಒಂದು ವಿಶ್ ಏನೇ ಇದ್ದರೂ ಕೂಡ ಅದನ್ನು ಫಿಲ್ಫುಲ್ ಮಾಡ್ಕೊಳ್ಳಿ. ಆ ಫಿಲ್ಫುಲ್ ಮಾಡುವಂಥ ಶಕ್ತಿ ಧ್ಯಾನಕ್ಕಿದೆ ಅನ್ನುವಂಥದ್ದು. ಸೊ ವಿಡಿಯೋ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ, ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.